ನಮಸ್ಕಾರ ಎಲ್ಲರಿಗೂ. ಬಿಗ್ ಬಾಸ್ ಮನೆಯ ಭಾನುವಾರದ ಎಪಿಸೋಡಿನಲ್ಲಿ ಯಾರು ಎಲಿಮಿನೇಟ್ ಆದರು ಮತ್ತು ಯಾರು ಸೇಫ್ ಆದರು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೂಪರ್ ಸಂಡೇ ಕಾರ್ಯಕ್ರಮ ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಗಿಲ್ಲಿಗೆ ಸಿಕ್ಕಾಪಟ್ಟೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ಗೊತ್ತಿರಬಹುದು, ಸಂಡೇ ಎಪಿಸೋಡ್ನಲ್ಲಿ ಸಿಕ್ಕಾಪಟ್ಟೆ ಮನರಂಜನೆ ಇರುತ್ತೆ. ಹಾಗೆ ಕೊನೆಯಲ್ಲಿ ಒಬ್ಬರನ್ನು ಮನೆಗೆ ಕಳಿಸುತ್ತಾರೆ ಅಂತ ಹೇಳ್ಬೋದು. ಪ್ರಕಾರ ಯಾರು ಹೋಗ್ಬೋದು ಅಂತ ಗೆಸ್ ಮಾಡಿದರೆ ರಾಶಿಕಾ ಅವರು ಆಚೆ ಹೋಗುತ್ತಾರೆ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಪ್ರಕಾರ ಯಾರು ಹೋಗ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಎಪಿಸೋಡಿನಲ್ಲಿ ಒಂದು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಏನು ಆ ಟಾಸ್ಕ್ ಅಂದರೆ, ಮನೆ ಮಂದಿಗೆ ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟಂತ ವ್ಯಕ್ತಿಗೆ ಅಲ್ಲಿರುವಂತ ಐಟಮ್ಸ್ ಅನ್ನು ಬಳಸಿ ತೊಂದರೆ ಕೊಡುವುದು ಆಗಿರುತ್ತದೆ. ಇರುವ ಐಟಮ್ ಏನೆಂದರೆ ವ್ಯಾಕ್ಸ್ ಮಾಡುವುದು, ಅಂದರೆ ಕೂದಲು ಕೀಳುವುದು, ನಿಂಬೆ ಹಣ್ಣನ್ನು ತಿನ್ನುವುದು ಮತ್ತು ಮೆಣಸಿನಕಾಯಿಯನ್ನು ತಿನ್ನುವುದು, ಹಾಗಲಕಾಯಿ ಜ್ಯೂಸನ್ನು ಕುಡಿಬೇಕು ಮತ್ತು ಮೆಣಸಿನಕಾಯಿ ಜ್ಯೂಸನ್ನು ಕುಡಿಬೇಕು. ಹಾಗೆ ಇನ್ನು ಅನೇಕ ರೀತಿಯ ಕಹಿಯಾದ ಜ್ಯೂಸನ್ನು ಇಟ್ಟಿರುತ್ತಾರೆ. ಇವೆಲ್ಲ ತಮಗೆ ತೊಂದರೆ ಕೊಟ್ಟಂತ ವ್ಯಕ್ತಿಗೆ ಕೊಡಬೇಕಂತ ಹೇಳ್ತಾರೆ. ಮನೆ ಮಂದಿ ಎಲ್ಲರೂ ಆಯ್ಕೆ ಮಾಡಿಕೊಂಡಿದ್ದು ಗಿಲ್ಲಿ ಅವರನ್ನು. ಮೊದಲನೇದಾಗಿ ಕಾವ್ಯವರನ್ನು ಕೇಳ್ತಾರೆ, ಈ ಮನೆಯಲ್ಲಿ ನಿಮಗೆ ತೊಂದರೆ ಕೊಟ್ಟಂತ ವ್ಯಕ್ತಿ ಯಾರು ಅಂತ ಹೇಳಿ. ಹಾಗೆ ಕಾವ್ಯ ಅವರು ಹೇಳ್ತಾರೆ, ನನಗೆ ತೊಂದರೆ ಕೊಟ್ಟಂತ ವ್ಯಕ್ತಿ ಗಿಲ್ಲಿ ಅಂತ ಹೇಳಿ. ಗಿಲ್ಲಿಯ ಕಾಲ ಮೇಲೆ ವ್ಯಾಕ್ಸ್ ಸ್ಟಿಕರ್ ಅನ್ನು ಅಂಟಿಸಿ ಸಡನ್ ಆಗಿ ತೆಗೆಯುತ್ತಾರೆ. ಅದನ್ನು ಗಿಲ್ಲಿ ಬೇಸತ್ತು ಅಲ್ಲೇ ಸೈಡಲ್ಲಿ ನಿಂತ್ಕೊಳ್ತಾರೆ. ನೆಕ್ಸ್ಟ್ ರಘು ಅವರು ಬಂದ್ಬಿಟ್ಟು ಒಂದು ಮೆಣಸಿನಕಾಯಿ ಮತ್ತು ಎರಡು ನಿಂಬೆಹಣ್ಣನ್ನು ತಿನ್ಬೇಕಂತ ಹೇಳ್ತಾರೆ. ಎಲ್ಲ ಆದಮೇಲೆ ಗಿಲ್ಲಿಯು ಸಾಕಾಗಿ ಕುಳಿತು ನೀರು ಕುಡಿಯುತ್ತಿರುತ್ತಾರೆ. ಹಾಗೆ ಅದೇ ಸಮಯದಲ್ಲಿ ಅಶ್ವಿನಿ ಗೌಡ ಅವರು ಬಂದ್ಬಿಟ್ಟು ಗಿಲ್ಲಿಗೆ ಹಾಗಲಕಾಯಿ ಜ್ಯೂಸ್ ಕೊಡುತ್ತಾರೆ. ಗಿಲ್ಲಿಯು ಅದನ್ನು ಕುಡಿಯುತ್ತಾರೆ. ಅದನ್ನು ಕುಡಿದ ಮೇಲೆ ಗಿಲ್ಲಿಯವರು ವಾಂತಿ ಮಾಡ್ಕೋತಾರೆ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ಒಂದು ಟಾಸ್ಕ್ನಲ್ಲಿ ಎಲ್ಲರೂ ಆಯ್ಕೆ ಮಾಡಿಕೊಂಡಿದ್ದು ಗಿಲ್ಲಿಯವರನ್ನೇ. ಗಿಲ್ಲಿಯವರನ್ನೇ ಆಯ್ಕೆ ಮಾಡಿಕೊಂಡು ಗಿಲ್ಲಿಯವರಿಗೆ ಸಿಕ್ಕಾಪಟ್ಟೆ ತೊಂದರೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಈ ಒಂದು ಎಪಿಸೋಡ್ನಲ್ಲಿ ಸಿಕ್ಕಾಪಟ್ಟೆ ಕಾಮಿಡಿನೂ ಆಗಿದೆ ಅಂತ ಹೇಳ್ಬೋದು. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.